ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಚಿಮ್ಮೆಗಾಂವ್ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ. ಇನ್ನು ಗ್ರಾಮ ಪಂಚಾಯತ್ ಚಿಮ್ಮೆಗಾಂವ್ ಹಾಗೂ ಮಾಲಿಗಾಂವ್ದಲ್ಲಿ ಕುಡಿಯುವ ನೀರಿನ ಅವಶ್ಯಕತೆ ಇದೆ. ಇನ್ನು 2-3 ದಿವಸಕ್ಕೆ ಒಮ್ಮೆ ನೀರು ಬಿಡ್ತಾ ಇರ್ತಾರೆ. ಇನ್ನು ಬಾವಿಗಳಿದ್ರು ಬೇಸಿಗೆಯ ನಿಮಿತ್ತವಾಗಿ ಬಾವಿ ಒಣಗಿ ಕಲ್ಲಿಗೆ ನಿಂತಿವೆ. ಇನ್ನು ರೋಡ್ ಬದಿ ನಾಲಿಗಳಿಂದ ಬಾತ್ರೂಮ್ ನೀರು ಬರ್ತಿದೆ. ಇದಕ್ಕೆ ಸೊಳ್ಳೆ ಕಾಟ ಕೂಡ ತುಂಬಾ ಜಾಸ್ತಿ ಆಗಿದೆ ಎಂದು ಊರಿನ ಹಿರಿಯರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೀಗ ನಮ್ಮ ಊರಿನ ನಾಗರಿಕರು ಸಮಸ್ಯೆ ಬಗೆಹರಿಸಬೇಕು ಎಂದು ಮುಖಂಡರು ಮಾತನಾಡಿ ತಿಳಿಸಿದರು. ಇನ್ನು ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಸತೀಶ್ ದೇಶಮುಖ್, ಶಿವರಾಜ್ ದೇಶಮುಖ್, ಮನೋಹರ್ ದೇಶಮುಖ್, ಸುಭಾಷ್ ದೇಶಮುಖ್, ಮಲ್ಲಿಕಾರ್ಜುನ್ ದೇಶಮುಖ್, ಚಂದ್ರಕಾಂತ್ ದೇಶಮುಖ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಇದು ಗ್ರಾಮದಾಗೆ ಪಂಚಾಯತಿ ಯಾವ್ದು ಬರ್ತದೆ ಸರ್?
ಚಿಮೆಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದು ಮಾಲೆಗಾಂವ್ ಗ್ರಾಮ ಅಂತ.
ಹಾಂ ಸರ್. ಹಾಂ ಸರ್.
ನಾವು ಮಾಲೆಗಾಂವ್ ಗ್ರಾಮದ ವಾಸಿ ಇದ್ದೇವೆ.
ಸರ್, ಇಲ್ಲಿ ಸಮಾಚಾರ ಏನೇನವ ಸರ್?
ನಮ್ಮ ಸಮಸ್ಯೆ ಭಾಳ ಸಮಸ್ಯೆ ಅವ.
ಹಾಂ ಸರ್.
ಈಗ ಫಸ್ಟ್ ಸಮಸ್ಯೆ ಅಂದ್ರೆ ನಮ್ಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ.
ಎಷ್ಟು ದಿನ ಆಯ್ತು ಸರ್ ನೀರು ಬರುವಂತ ಸರ್?
ಇಲ್ಲಿ 3 ದಿವ್ಸ 4 ದಿವ್ಸ ಎಲ್ಲಾರ ಒಂದು 4 ಕೊಡ ಬಿಡ್ತಾರೆ.
ಹಾಂ ಸರ್.
ಆ ನೀರು ನಮ್ಗೆ ಹಿಂದಿನ ಕಾಲದಾಗ ಹೆಂಗೆ ಪರಿಸ್ಥಿತಿ ಇತ್ತು, ಹೊರಸ್ ಅಂತಾರೆ, ಹೊರಸ್ ಹೊರಸ್ ಅಂದ್ರೆ ಚಾರ್ಪಾಯಿ ಅದ್ರ ಮೇಲೆ ಕುಂತಿ ಸ್ನಾನ ಮಾಡಿ ಕೆಳಗಿನ ನೀರು ಹಿಡಿದು ಬಟ್ಟೆ ಒಗಿತಿರಂತ.
ಹಾಂ ಸರ್. ಅದು ಹಾಂ ಸರ್.
ಆ ಥರ ನಮ್ಮ ಪರಿಸ್ಥಿತಿ ಇವಾಗ ಬಂದಿದೆ.
ಹಾಂ ಸರ್.
ಅದರ ಸಲುವಾಗಿ ಎಲ್ಲ ಅಧಿಕಾರಿಗಳಿಗೆ ನಾವು ಭೇಟಿ ಮಾಡಿ ಎಲ್ಲರಿಗೆ ಹೇಳಿದ್ರು ಯಾವುದು ಬಗೆಹರಿಸ್ತಾ ಇಲ್ಲ.
ಹಾಂ ಸರ್. ಸರ್, PDO ಅವರು ನೋಡ್ಯಾರ ಸರ್?
ವಿಡಿಯೋ ಬರ್ತಾನೆ ಇಲ್ಲ. ಹೇಳಿದೆ ವಿಡಿಯೋ ಬರ್ರಿ ನೋಡ್ರಿ, ಇದ್ರದ್ದು ಏನಾರ ಒಂದು ಹ್ಯಾಂಡ್ ಪಂಪ್ ಅದ, ಅದಕ್ಕೊಂದು ಮೋಟರ್ ಬಿಡ್ರಿ, ಯಾವ್ದಾರ ವ್ಯವಸ್ಥೆ ಮಾಡ್ರಿ ಅಂದ್ರೆ ಅವ್ರು ಕೇಳ್ತಾನೆ ಇಲ್ಲ.
ಸರ್, ಸೆಕ್ರೆಟ್ರಿ ಅವರು ನೀರು ಸಮಾಚಾರ ಹೇಳಿರಿ, ಕಂಪ್ಲೇಂಟ್ ಕೊಟ್ಟಿರಿ ಸರ್?
ಸೆಕ್ರೆಟ್ರಿ ಎಲ್ಲಿರ್ತಾರೋ ಸೆಕ್ರೆಟ್ರಿ ಪತ್ತ ಬಿ ಇಲ್ಲ.
ಹಾಂ ಸರ್.
ಆ PDO ಏನೋ ಬರ್ತಾರೆ ಪಂಚಾಯತ್, ಆ ಸೆಕ್ರೆಟ್ರಿ ಎಲ್ಲರೂ ಕಂಬ ಹಚ್ಚೋದು ಓಡೋದು ಎರಡೇ ದಂಧೆ ಅವ್ರು.
ಹಾಂ ಸರ್. ಸರ್, ಇಷ್ಟು ಗರಮದಾಗೆ ನೀರು ಸಮಾಚಾರ ನಿಮ್ಮ ಊರಾಗಿದ್ದೆ ಸರ್?
ಭಾಳ ಸಮಸ್ಯೆ
ಎಷ್ಟು ದಿನ ಆಯ್ತು ಸರ್? ಎಷ್ಟು ವರ್ಷ ಆಯ್ತು ನೀರು ಬರುವಂತ ಸರ್?
ಇಲ್ಲ. ಈಗ ಒಂದು ತಿಂಗಳಾಯ್ತು.
ಒಂದು ತಿಂಗಳು ಆಯ್ತು ಸರ್.
ಒಂದು ತಿಂಗಳಾಯ್ತು.
ಇಷ್ಟೇ ಸರ್.
ಮೊದಲು ಬರ್ತಾ ಇತ್ತು, ಈಗ ಒಂದು ತಿಂಗಳಿತ್ತು.
ಹಾಂ ಸರ್.
ಇಲ್ಲಿ ಬಾವಿ ಅದ, ಬೋರ್ ಅದ, ಅದಕ್ಕೆ ನೀರಿಲ್ಲ, ಕಡಿಮೆ ಆಗ್ಯಾವ.
ಹಾಂ ಸರ್. ಹಾಂ ಸರ್.
ಅಲ್ಲಿ ನಮ್ಮಲ್ಲಿ ಪವರ್ ಪ್ಲ್ಯಾಂಟ್ ಚಾಲು ಅದ.
ಹಾಂ ಸರ್.
ಆ ಪವರ್ ಪ್ಲ್ಯಾಂಟ್ನಿಂದ ಬ್ಲಾಸ್ಟಿಂಗ್ ಮಾಡೋ ಕಡೆಯಿಂದ ಇದ್ದಿಂದ ಭೀ ನೀರು ಹೊಂಟೋಗ್ಯಾವ.
ಹಿಂಗೇನು ಸರ್?
ಅದ್ರ ಸಲುವಾಗಿ ಇದ್ರ ತುರ್ತು ಗೌರ್ಮೆಂಟ್ ಸರ್ಕಾರ ಏನದಂದ್ರೆ ವ್ಯವಸ್ಥೆ ಮಾಡಿಕೊಡ್ಬೇಕು ನಮ್ಗೆ.
ಹಾಂ ಸರ್.
ಇಲ್ಲ ಆದರೆ ನಾವು ಒಂದು ವಾರದೊಳಗೆ ಪಂಚಾಯತ್ ಬೀಗ ಹಾಕಿ ಸ್ಟ್ರೈಕ್ ಮಾಡುವ ಕಾಲ ಬರ್ತದೆ ಹೇಳಿ ನಾನು ಯಾರು ಮೇಲಾಧಿಕಾರಿ ಯಾರೋ ಅವರು ಈ ಬೇಗ ಇದು ಪರಿಹಾರ ಹರಿಸ್ಬೇಕಂತ ಹೇಳಿ ನಾ ವಿನಂತಿ ಮಾಡ್ಕೊಳ್ತೇನೆ.
ಹಾಂ ಸರ್. ಓಕೆ ಸರ್. ಹಾಂ ಸರ್, ಮಾತಾಡ್ತೀನಿ ಸರ್.